ಪುಂಡಾಟ ನಡೆಸಿದ್ದ ಮಕ್ನ ಕಾಡಾನೆಯ ಎಕ್ಸ್ಕ್ಲೂಸಿವ್ ವಿಡಿಯೋ. ಈ ಹಿಂದೆ ಸಿಕ್ಕ ಸಿಕ್ಕ ಕಡೆಯಲ್ಲಿ ಹಾವಳಿ ಎಬ್ಬಿಸಿದ್ದ ಮಕ್ನ ಕಾಡಾನೆ ಅರಣ್ಯ ಸಿಬ್ಬಂದಿಗಳ ವಾಹನದ ಮೇಲೆ ಅಟ್ಯಾಕ್. ವಾಹನವನ್ನ ಹಿಂಬಾಲಿಸಿ ಅಟ್ಟಾಡಿಸಿದ್ದ ಮಕ್ನ. ಬನ್ನೇರುಘಟ್ಟ ಕಾಡಂಚಿನ ಭಾಗದಲ್ಲಿ ದಾಂಧಲೆ ಎಬ್ಬಿಸಿದ್ದ ಪುಂಡಾನೆ. ಮೂರು ಮಂದಿಯನ್ನ ಬಲಿ ಪಡೆದಿದ್ದ ಮಕ್ನ. ವಾಹನಗಳನ್ನ ಅಟ್ಟಾಡಿಸಿಕೊಂಡು ಬರ್ತಾ ಇದ್ದ ಎಕ್ಸ್ಕ್ಲೂಸಿವ್ ವಿಡಿಯೋ. ಪುಂಡಾಟ ನಡೆಸಿದ್ದ ಮಕ್ನ ಕೊನೆಗೂ ಸೆರೆ. ಅರಣ್ಯ ಇಲಾಖೆ ಕಾರ್ಯಾಚರಣೆ ಮಾಡಿ ಮಕ್ನ ಸೆರೆ.
ಬಂತು ಬಂತು, ಹತ್ರನೇ ಬಂತು, ಹತ್ರನೇ ಬಂತು, ಬತ್ತು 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 ಬತ್ತು.
ಮುಂದೆ ನೋಡ್ಕೊ, ಗಾಡಿ ಬಂದ್ಬಿಟ್ಟೈತಲ್ಲ.
ಯಾವಾಗ ಹೊಡಿತಾರಲ್ಲ?
ಪಕ್ಕ ಹೊಡಿತದಣ್ಣ.
ಏನ್ ಮಾಡಕ್ಕ?
ಬರ್ತದಣ್ಣ, ಬರ್ತದಣ್ಣ, ಹಿಂದೆನೆ ಬರ್ತದಣ್ಣ.
ನಡಿ ಸುಮ್ಮನೆ ನೀನು.
ಹೊಡಿಯೋಣ, ಹೊಡಿಯೋಣ, ಹೊಡಿಯೋಣ,
ಅದು ಗೊತ್ತು ಕಣೋ, ಅದು ನಾನು ನೋಡ್ತಾ ಇದೀನಿ ಮಿರರಲ್ಲಿ.
ಹೊಡಿಯೋಣ, ನಿಧಾನ ಮಾಡ್ಬೇಡಣ.
ಅಲ್ಲೋ, ನಮ್ಮ ಗಾಡೀಲಿ ಹೋಗ್.
ಹ್ಮ್ ಬಂತು ಬಂತು, ಹತ್ರನೇ ಬಂತು, ಹತ್ರನೇ ಬಂತು, ಬತ್ತು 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 ಬತ್ತು.
ಮುಂದೆ ನೋಡ್ಕೊ, ಗಾಡಿ ಬಂದ್ಬಿಟ್ಟೈತಲ್ಲ.
ಯಾವಾಗ ಹೊಡಿತಾರಲ್ಲ?
ಪಕ್ಕ ಹೊಡಿತದಣ್ಣ.
ಏನ್ ಮಾಡಕ್ಕ?
ಬರ್ತದಣ್ಣ, ಬರ್ತದಣ್ಣ, ಹಿಂದೆನೆ ಬರ್ತದಣ್ಣ.
ನಡಿ ಸುಮ್ಮನೆ ನೀನು.
ಹೊಡಿಯೋಣ, ಹೊಡಿಯೋಣ, ಹೊಡಿಯೋಣ,
ಅದು ಗೊತ್ತು ಕಣೋ, ಅದು ನಾನು ನೋಡ್ತಾ ಇದೀನಿ ಮಿರರಲ್ಲಿ.
ಹೊಡಿಯೋಣ, ನಿಧಾನ ಮಾಡ್ಬೇಡಣ.
ಅಲ್ಲೋ.
ಹ್ಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.